ಓ ಬಸಣ್ಣ,
ಏನ್ ಸಿದ್ದಣ್ಣ?
ವಿಷಯ ಗೊತ್ತಾಯ್ತಾ?
ಗೊತ್ತಿಲ್ಲಲ್ವಾ? ಅದೇ ರಾಮಣ್ಣ ರಂಗಣ್ಣ ಒಂದಾಗಿದ್ದಾನೆ.
ನಿನ್ಗೆ ಗೊತ್ತಿಲ್ಲ ಬಿಡು ಹಾಗಾದ್ರೆ.
ಈ ಸಿದ್ದಣ್ಣ ಯಾವಾಗಲೂ ಹಿಂಗೆ, ಯಾವುದೇ ವಿಷಯ ತಗೊಂಡ್ರು ಒಕ್ಕರ್ತಾಗೆ ಇರ್ತಾನೆ. ಸರಿಯಾಗಿ ಹೇಳೋಣ.
ಅಲ್ಲೇ ಇರೋ ಗಮ್ಮತ್ತು.
ಅದು ಚೇರ್ಮನ್ ಬಂದ್ರು.
ಏನಪ್ಪ, ಎಲ್ಲ ಒಟ್ಟಿಗೆ ಸೇರಿದ್ದೀರಾ? ಏನ್ ಸಮಾಚಾರ? ಏನ್ ಪಂಚಾಯತಿಯಲ್ಲಿ ಕರೆದಿದ್ದೀರೇನೋ?
ಚೇರ್ಮನ್ರೇ, ಈ ಸಿದ್ದಣ್ಣ ಯಾವಾಗಲೂ ಅಷ್ಟೇನೆ, ಎಲ್ಲ ಒಗಟೊಗಟಾಗೇ ಮಾತಾಡ್ತಾನೆ.
ಚೇರ್ಮನ್ರೇ,
ಬಗೆಹರಿಸಿ ನೀವೇ.
ಚೇರ್ಮನ್ರೇ, ಸ್ವಲ್ಪ ಸಿದ್ಧಾಂತ ದಂಡ ಹಾಕಿ.
ಏನ್ ಸಿದ್ದಣ್ಣ ನಿನ್ ಕತೆ? ಇವರೆಲ್ಲ ಹೇಳ್ತಾ ಇರೋದು ನಿಜನಾ?
ಇಲ್ಲ ಕಣ್ ಬುದ್ಧಿ, ರಂಗಣ್ಣನ ಮದುವೆ ಆಗಿ ನನ್ಗೆ ಮದುವೆ ಗೊತ್ತಾದ ವಿಷಯ ಅಂತ ಬಂದೆ, ಅಷ್ಟ್ರಲ್ಲಿ ಇವ್ರು ಇಷ್ಟೆಲ್ಲ ಮಾಡ್ಬಿಟ್ರು.
ಓ ಹೌದಾ? ನನ್ಗೆ ಈಗಲೇ ಗೊತ್ತಾಗಿತ್ತು. ಏಳ್ ಬಸಣ್ಣ, ಆ ಹುಡುಗಿ ಬೆಂಗಳೂರು ಪೇಟೆಯಲ್ಲಿ ಓದ್ಕೊಂಡ್ರು ಹುಡುಗಿ ಡಾಕ್ಟ್ರೋ ಇಂಜಿನಿಯರೋ ಇಲ್ಲ ಒಂದು ಗೌರ್ಮೆಂಟ್ ನೌಕರನ ಮದುವೆ ಆಗೋದು ಬಿಟ್ಟು ಈ ಓದು ಬರ ಗೊತ್ತಿಲ್ಲೋ ರಂಗಣ್ಣನ ಮದುವೆ ಆತಳ. ಹೋಗ್ಲಿ, ನೋಡಿ ನೋಡಿ ರಾಜಪ್ಪ ಕೋಳನ ಕೊಟ್ಟಾನ.
ಅದೇ ನನಗೂ ಅನುಮಾನ.
ಇಲ್ಲ, ಸಿದ್ದಣ್ಣ ಹೇಳಿದ ಮಾತು ನಿಜ. ನಾನೇ ಇವತ್ತು ಬೆಳಗ್ಗೆ ಅವರಿಗೆ ಯಾವ್ದೇ ಚೆಕ್ ಮಾಡಿ ಕಡಕೂಟ ಎಲ್ಲ ನಾನೇ ಬರ್ಕೊಟ್ಟು ಬಂದಿದ್ದು.
ನಿಜ, ರಾಜಪ್ಪ ಈ ವಿಚಾರವನ್ನ ನನಗೆ ಹೇಳಿದ್ದ. ಸರಿ ಸರಿ, ಆಗೋದೆಲ್ಲ ಒಳ್ಳೆಯದು. ಆದ್ರೆ ಈ ನನ್ನ 15 ವರ್ಷ ಚೇರ್ಮನ್ ಗಿರಿಯಲ್ಲಿ ಇದೊಂದೇ ಕೇಸು ಕೋರ್ಟ್ ಕಚೇರಿಗೆ ಹೋಗಿ ಪುನಃ ವಾಪಸ್ ಬಂದಿದ್ದು. ನನಗಂತೂ ಅವರಿಬ್ರು ಸರ್ವನಾಶ ಆಗ್ತಾರೆ ಅನ್ಕೊಂಡಿದ್ದೆ. ಆದ್ರೆ ದೇವರು ದೊಡ್ಡವನು, ರಾಜಪ್ಪನ ಮುಖಾಂತರ ಹೋಗಿ ಅವರಿಗೆ ಬುದ್ಧಿವಾದ ಹೇಳಿ ಕೋರ್ಟ್ ಕಚೇರಿಯಲ್ಲಿ ನಿಲ್ಲಿಸಿ, ಅದು ಅಲ್ಲದೆ ರಾಜಪ್ಪ ಆ ರಾಮಣ್ಣನ ತಮ್ಮನಿಗೆ ತನ್ನ ತಂಗಿನ ಅರೆ ಎಳಿತಾ ಇದ್ದಾನೆ. ರಾಜಪ್ಪಂದು ದೊಡ್ಡ ಮನ್ಸು, ದೊಡ್ಡ ಮನ್ಸು.
ಚೇರ್ಮನ್ರೇ, ಯಾರೋ ಲಾಯರ್ ಇದ್ದಂಗವರಲ್ಲ, ಈ ಕಡೆನೇ ಬರ್ತಾ ಇದ್ದಾರೆ ನೋಡಿ.
ನಮಸ್ಕಾರ. ಎಲ್ಲ
ಹೌದು.
ಏನಿಲ್ಲ,
ರಂಗಣ್ಣ ಅನ್ನೋರನ್ನ ನೋಡ್ಬೇಕಾಗಿತ್ತು. ಆ ರಂಗಣ್ಣ ನನ್ನ ಹತ್ರ ಬಂದು ಹುಣಸೆ ಮರದ ಕೇಸ್ ತಗೊಂಡು ಬಂದು 50,000 ರೂಪಾಯಿ ವಕಾಲತ್ಗೆ ಕೊಟ್ಟೋದ.
ಆಮೇಲೆ
ವಾಪಸ್ಸು ತಗೊಂಡೋಗ್ಲಿಲ್ಲ.
ವಾಪಸ್ ಕೊಟ್ಟು ಹೋಗ್ ಬಂದ್ರ?
ಹೇ ಇಲ್ಲಪ್ಪ, ನನಗೆ ದುಡ್ಡಿನ ದಾಹ ಇಲ್ಲಯ್ಯ. ತಿನ್ನೆ ಮೇಲೆ ಹೊಲ ಬೇರೆ ಮಾರ್ತೀನಿ, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದ.
ಮಾರಿದನೋ ಇಲ್ಲ ಅಂತ ನೋಡ್ಕೊಂಡು ಹೋಗಕ್ ಬಂದ್ಯಾ?
ಹಾಗೇನಿಲ್ಲಪ್ಪ.
ಲಾಯರ್ ಸಾಹೇಬ್ರ, ಆ ಹುಂಚಾಮರ್ ವಿಚಾರದಾಗ ಅಣ್ಣ ತಮ್ಮಂದಿಬ್ರು ಒಂದಾಗಿದ್ದ ಆಯ್ತು.
ಒಂದಾಗ್ಬಿಟ್ರ? ಸರಿ,
ಕಾಸಿಲ್ಲ.
ಇಬ್ರು ಒಂದಾಗ್ಬಿಟ್ರೇನಯ್ಯ?
ಆಗ್ಬಿಟ್ರು.
ಹಾಗಾದ್ರೆ ಗೆದ್ದೋರು ಯಾರು?
ನಮ್ಮ ರಂಗಣ್ಣನೇ ಗೆದ್ದಿದ್ದು.
ಅಲ್ಲ, ರಾಮಣ್ಣ ಗೆದ್ದಿದ್ದು.
ಅಲ್ಲ ಅಲ್ಲ, ನಾವೇ ಗೆದ್ದಿದ್ದು. ಗೆಲುವು ನಮ್ಮದೇ ಗೆಲುವು.
ಅಲ್ಲ ಅಲ್ಲ, ನಮ್ಮ ಲಕ್ಷ್ಮವನು ಸಖತ್ತವ ಗೆದ್ದಿದ್ದು.
ಯಾರು ಅಲ್ಲ.
ಅಲ್ಲ ಅಲ್ಲ, ಯಾರೂ ಗೆಲ್ಲಿಲ್ಲ, ನಮ್ ರಾಜಪ್ಪನೇ ಗೆದ್ದಿದ್ದು.
ಇಲ್ಲ ಇಲ್ಲ, ಈ ಗೆಲುವು ಸಾಕ್ಷರತೆದು, ನಮ್ಮೂರಿನ ಶಿಕ್ಷಣದ್ದು, ಮುಖ್ಯವಾಗಿ ನಮ್ಮೂರಿನ ಸಂಸ್ಕಾರದ್ದು ಕಣಪ್ಪ.
ಇಲ್ಲ ಇಲ್ಲ, ನಾನೆಲ್ಲ ವಿಚಾರವನ್ನ ತಿಳ್ಕೊಂಡು ಬಂದಿದ್ದೀನಿ. ಜಡ್ಜ್ಮೆಂಟ್ ಕೊಡಬೇಕಾಗಿರೋರು ಬೇರೆಯೇ ಇದ್ದಾರೆ. ಇದರಲ್ಲಿ ಗೆದ್ದೋರು ಯಾರು ಗೊತ್ತೇ? ಟಮಾಟ ಅಂಗಡಿ ಪುಟ್ಟಿ ಮಾರಿದ್ದು ಅಲ್ಲ, ದಿನ್ನೆ ಮ್ಯಾಲ ಮಾರಿದ ಹೊಲದ ದುಡ್ಡು ಅಲ್ಲ. ಇದನ್ನ ಆ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಬಿಟ್ಕೊಡೋಣ. ಏನಂತೀರಿ?
ಗೆಲುವು ಯಾರದು? ಗೆಲುವು ಯಾರದು? ವಿದ್ಯೆ. ವಿದ್ಯೆ ಒಂದಿದ್ರೆ ಎಲ್ಲಿದ್ರೂ ಗೆಲ್ಬೋದು ಅಂತ, ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. Thank you ನಿರ್ದೇಶಕರೇ, ಬಹಳ ಚೆನ್ನಾಗಿ ನಾಟಕ ಮಾಡಿದ್ದೀರಿ. ದಯವಿಟ್ಟು ಯಾರು ಹೋಗಬೇಡಿ.